ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಹಸುಗೂಸು ನಿಧನ, ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದ ಪೋಷಕರು. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ 2 ತಿಂಗಳ ಹಸುಗೂಸು ಸಾವನ್ನಪ್ಪಿದ್ದು ವೈದ್ಯರ ನಿರ್ಲಕ್ಷ್ಯವೇ ಮಗುವಿನ ಸಾವಿಗೆ ಕಾರಣ ಎಂದು ಪೋಷಕರು ಆರೋಪಿಸಿದ್ದಾರೆ. ಚಿಕಿತ್ಸೆ ಪಡೆಯುತ್ತಿದ್ದ ಮಗು ಸಾವನ್ನಪ್ಪಿರುವ ಘಟನೆ ನಗರದ ಮಾನಸ ಆಸ್ಪತ್ರೆಯಲ್ಲಿ ನಿನ್ನೆ ರಾತ್ರಿ ಸುಮಾರು 8 ಗಂಟೆಯಲ್ಲಿ ನಡೆದಿದೆ. ಹೊಸಹಳ್ಳಿ ಮೂಲದ ಗಣೇಶ್ ಹಾಗೂ ಗೀತಾ ದಂಪತಿಯ ಯೋಕ್ಷಿತ್ 2 ತಿಂಗಳ ಮಗು ಮೃತಪಟ್ಟಿದೆ. ಮಗುವಿಗೆ ಕಫ ಇದ್ದ ಕಾರಣ ಭಾನುವಾರದಂದು ಮಗುವನ್ನ ನಗರದ ಮಾನಸ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಲಾಗಿತ್ತು. ಕಳೆದ 3 ದಿನಗಳಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ನಿನ್ನೆ ರಾತ್ರಿ ಮಗುವಿಗೆ ತುಂಬಾ ಸೀರಿಯಸ್ ಆಗಿದೆ ಎಂದು ಸಾವನ್ನಪ್ಪಿರುವ ಮಗುವನ್ನ ಆಂಬ್ಯುಲೆನ್ಸ್ ಮೂಲಕ ಬೇರೆ ಆಸ್ಪತ್ರೆಗೆ ರವಾನಿಸಲು ಮಾನಸ ಆಸ್ಪತ್ರೆಯ ವೈದ್ಯರು ಮುಂದಾಗಿದ್ದಾರೆ. ವೈದ್ಯರ ನಿರ್ಲಕ್ಷ್ಯವೇ ಮಗುವಿನ ಸಾವಿಗೆ ನೇರ ಕಾರಣ. ಮಗುವಿನ ಆರೋಗ್ಯದಲ್ಲಿ ಏರುಪೇರು ಆಗುತ್ತಿದೆ, ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದಿದ್ದಾರೆ. ನಾವು ಕರೆದುಕೊಂಡು ಹೋಗುತ್ತಿದ್ದೇವೆ, ಆದರೆ ಮಗುವಿಗೆ ಒಮ್ಮೆಲೆ 4 ರೀತಿಯ ಚುಚ್ಚುಮದ್ದು ಮತ್ತು ಔಷಧಿಗಳನ್ನ ನೀಡಿದ ಪರಿಣಾಮ ಮಗುವಿನ ಆರೋಗ್ಯದಲ್ಲಿ ಏರುಪೇರಾಗಿ ಸಾವನ್ನಪ್ಪಿದೆ ಎಂದು ಪೋಷಕರು ಆರೋಪಿಸಿದ್ದಾರೆ. ದೊಡ್ಡಬಳ್ಳಾಪುರ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಕೆಮ್ಮಿತ್ತು, ಅವ್ರ ಎಕ್ಸ್ರೇ ತೆಗೆದ್ರು. ಎಕ್ಸ್ರೇನಾಗ ಏನು ಪಾಪ ಅಷ್ಟೊಂದ್ ಇಲ್ಲ ಅಂತಾನೆ ಹೇಳಿದ್ರು ಅವ್ರು. ಸರಿ ಅನ್ಬಿಟ್ಟು ಕೆಮ್ಮೈತೆ ಅನ್ಬಿಟ್ಟು ಅದಕ್ಕೆ ಇಂಜೆಕ್ಷನ್ ಹಾಕೋರು. ಯಾವಾಗ ಇವ್ರು ಇಂಜೆಕ್ಷನ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದ್ರು. ಎರಡನೇ ದಿನಕ್ಕೂ ಕೇಳಿದೀವಿ, ಇದು ವಾಸಿ ಆಗಿಲ್ಲ ಅಂತಾನೆ ಹೇಳಿದ್ರು. ಹೇಳಿದ್ರೆ ಅವರು ಡೈಲಿ ಇಂಜೆಕ್ಷನ್ ಹಾಕ್ತಾನೆ ಇದ್ದೀರಾ ನೀವು, ನಾವು ಒಂಚೂರು ವಾಸಿನೇ ಆಗಿಲ್ಲ, ಇನ್ನ ಜಾಸ್ತಿನೇ ಆಗ್ತೈತೆ ಅಂದ್ರೆ, ಇಲ್ಲಮ್ಮ ಒಂದೇ ದಿನಕ್ಕೆ ವಾಸಿ ಆಗಲ್ಲ, ಟೈಮ್ ತಗೊಂತೈತೆ ಟೈಮ್ ತಗೊಂತೈತೆ ಅಂತಾನೆ ಅಂದ್ರು. ಸರಿ ಇರು ನೋಡೋಣ ಅಂತಾನೆ ನಾವು ಇದ್ವಿ.
ಮಗುನ ಎಷ್ಟು ದಿನ ಅಡ್ಮಿಟ್ ಮಾಡಿದ್ರು?
ಮಗು ಭಾನುವಾರ ಅಡ್ಮಿಟ್ ಮಾಡಿದ್ದು.
3 ದಿನ ಭಾನುವಾರ ಮಧ್ಯಾಹ್ನ ಅಡ್ಮಿಟ್ ಮಾಡಿದ್ವಿ.
3 ದಿವಸದಲ್ಲಿ ಆಗ್ತದೆ, ಕ್ರಿಟಿಕಲ್ ಇದೆ ಅಂತ ಏನಾದ್ರು ಹೇಳ್ತಿದ್ರ?
ಕ್ರಿಟಿಕಲ್ ಇಲ್ಲ ಅಂತ ಏನ್ ಹೇಳಿಲ್ಲ ಅವ್ರು.
ಕ್ರಿಟಿಕಲ್ ಏನೇ ಇಲ್ಲ,
ಒಂದು
ನಿಧಾನದಾಗ ಮೇಲಾದಿದೆ ಅಂತ ಹೇಳ್ತಾ ಇದ್ರು.
ಅವ್ರ ಹಾರ್ಟ್ ಟೆಸ್ಟ್ ಮಾಡೋ ಒಂದ್ ಮಿಷಿನು ಕರೆಕ್ಟ್ ಆಗಿಲ್ಲ. ಎಲ್ಲರಿಗೂ 95 85 95 ಅಂತಾನೆ ತೋರ್ಸ್ತಾ ಇದೆ. ಅದ ಕರೆಕ್ಟ್ ಬಂದಿದ್ರೆ ನಾವು ಬೇರೆ ಕಡೆ ಆದ್ರೂ ಹೋಗ್ತಾ ಇದ್ವಲ್ಲ ಕರ್ಕೊಂಡು.
ಡೈಲಿ ಡಾಕ್ಟರ್ ಬ್ರೀಫ್ ಮಾಡ್ಬೇಕಾದ್ರೆ ಏನ್ ಹೇಳ್ತಿದ್ರು ಮಗು ಬಗ್ಗೆ ನಿಮ್ಗೆ?
ಅವ್ರು ಬರ್ತಾರೆ, ನೋಡ್ತಾರೆ, ಇಲ್ಲಮ್ಮ ವಾಸಿ ಆಗುತ್ತೆ ವಾಸಿ ಆಗುತ್ತೆ ಅಂತಾನೆ ಹೇಳ್ತಾರೆ. ಕಡಿಮೆ ಆಗಿದೆ ಅಲ್ಲ, ಕಡಿಮೆ ಆಗಿದೆ ಅಲ್ಲ, ಹಾಲು ಕುಡಿತಿದ್ರೆ ಇನ್ನೇನೈತೆ ಅಂತ ಹೇಳ್ತಾರೆ.
ಮಗುನ ಇಲ್ಲಿಂದ ಯಾವಾಗ ಶಿಫ್ಟ್ ಮಾಡಕ್ ಹೇಳಿದ್ರು ನಿಮ್ಗೆ?
ಮಗು ಡೆತ್ ಆದ್ಮೇಲೆ
ಮಗು ಫುಲ್ ಹೊರಟೋಗೈತೆ. ಇಂಜೆಕ್ಷನ್ ಹಾಕ್ಬಿಟ್ಟು 4 ಇಂಜೆಕ್ಷನ್ ಹಾಕೋರೆ, ವಾಮಿಟ್ ಮಾಡ್ದಂತ ಹಿಂಗೆ ಎತ್ಕೊಂಡಿದ ತಕ್ಷಣ ಅವನಿಲ್ಲ.
ಅದು ಡಾಕ್ಟರ್ಗಳು ಟ್ರೈ ಮಾಡಿದ್ರು ನಿನ್ನೆ
ಯಾವತ್ತಾಗಿತ್ತು?
ನಿನ್ನೆ
ನೈಟು ಸಂಜೆ 7
ನಿನ್ನೆ ಸಂಜೆನಾ?
ಸಂಜೆ ಮಗು ಹಿಂಗೆ ಎತ್ಕೊಂಡು ನಮ್ಮ ಅತ್ತೆ ಹಿಂಗ್ ಕೊಟ್ಬಿಟ್ಟು ಇವ್ರನ್ನ ಕರ್ಕೊಂಡ್ ಬರೋ ಅಷ್ಟೊತ್ತಿಗೆ ಮಗು ಇಲ್ಲ.
ಗಂಟೆಗೆ.
ಸತ್ತೋಗಿರೋ ಮಗುವನ್ನ ಬೇರೆ ಕಡೆ ಶಿಫ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು.
ಬೇರೆ ಕಡೆ ಶಿಫ್ಟ್ ಮಾಡಿ
ಆಮೇಲೆ ಅವ್ರು ಶಿಫ್ಟ್ ಮಾಡಿದ್ದು ಕರ್ಕೊಂಡ್ ಹೋಗಿ ಅಂತ. ಹೋಗಿಲ್ಲ ಅಂದಿದ್ರು ನಮ್ದೇ ಪ್ರಾಬ್ಲಮ್ ಬರೋದಲ್ವಾ, ಇವ್ರು ಹೋಗಿಲ್ಲ ಅಂತ.
ಇಲ್ಲಿ ಯಾವ ಹಾಸ್ಪಿಟ್ಲ್ಗೆ ಹೋಗ್ಬೇಕಲ್ಲ?
ಇಲ್ಲಿಂದ ಮಣಿಪಾಲ್ಗ್ ಒಂದ್ಸಲ ಹೋದ್ವಿ. ಮಣಿಪಾಲ್ ಹೋದ್ರೆ ಅವ್ರು ಇಲ್ಲ ಆಗಲ್ಲ ಅಂದ್ಬಿಟ್ಟು ಬೇರೆ ಹೋಗ್ರಿ ಅಂದ್ರು.
ಚೆಕ್ ಮಾಡ್ಬಿಟ್ಟು ಅಲ್ಲಿ ಬೇಡ ಅಂದ್ರು.
ಸರಿ.
ಗೀತಾ.